ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಬೀದಿ ಬದಿ ವ್ಯಾಪಾರದ ಒಂದು ಲೈಸೆನ್ಸ್ ಅನ್ನ ನಿಮ್ಮ ಒಂದು ಇಲಾಖೆಯಿಂದ ಕೊಟ್ಟಿರ್ತೀರಾ. ಅದೇ ಬೀದಿ ಬದಿ ವ್ಯಾಪಾರಿಗಳಿಗೆ ಲೋನ್ ಸಹ ಕೊಟ್ಟಿರ್ತೀರಾ. ಒಂದು ಕಡೆ ಪರವಾನಗಿಯನ್ನ ಕೊಡ್ತೀರಾ, ಜೊತೆಯಲ್ಲಿ ಲೋನ್ ಸಹ ಕೊಡ್ತೀರಾ, ಮತ್ತೊಂದು ಕಡೆ ಬೀದಿ ಬದಿ ವ್ಯಾಪಾರಕ್ಕೆ ತೆರವು ಕಾರ್ಯಕ್ಕೂ ಸಹ ನೀವೇ ಮುಂದಾಗ್ತೀರಾ. ಇದೆಲ್ಲೋ ಒಂದ್ ಕಡೆ ಬೇಲಿನೇ ಎದ್ದು ಹೊಲ ಮೇಯೋ ರೀತಿಯಲ್ಲಿ ಇಲ್ವಾ? ನೀವು ಮಾಡುವಂತ ಕೆಲಸಗಳು ಸಾಕಷ್ಟಿದೆ. ಒಂದು ವೇಳೆ ನೀವು ನೆಲಮಂಗಲನ ಸುಂದರ ನಗರವನ್ನಾಗಿ ಮಾಡಬೇಕು, ಸ್ವಚ್ಛತೆಯನ್ನ ಕಾಪಾಡಬೇಕು, ನಗರದ ಸೌಂದರ್ಯ ಇವೆಲ್ಲದರಿಂದ ಹಾಳಾಗ್ತಿದೆ ಅನ್ನೋದಾದ್ರೆ ಮೊದಲು ನೀವು ಮಾಡಬೇಕಾದಂತಹ ಕೆಲಸ ಏನ್ ಗೊತ್ತಾ? ನಗರದಲ್ಲಿ ಇರುವಂತಹ ಕಸದ ರಾಶಿಗಳನ್ನ ಸ್ವಚ್ಛತೆಗೊಳಿಸಬೇಕು. ಈ ಒಂದು ಪೌರುಷ, ಈ ಒಂದು ರೋಷ, ಇವತ್ತು ಏನು ನೀವು ಬಡವರ ಮೇಲೆ ದಬ್ಬಾಳಿಕೆ ದೌರ್ಜನ್ಯವನ್ನ ಮಾಡಿದಿರಲ್ಲ, ಆ ಒಂದು ದೌರ್ಜನ್ಯ ದಬ್ಬಾಳಿಕೆಯ ಧೈರ್ಯವನ್ನ ಉಳ್ಳವರ ಮೇಲೆ ಯಾಕಿಲ್ಲ? ಯಾಕೆ ನೀವು ಶಕ್ತಿಶಾಲಿಗಳ ಮೇಲೆ ಈ ಒಂದು ಪ್ರದರ್ಶನವನ್ನ ಮಾಡಲ್ಲ? ನಿಮ್ಮ ಈ ಶಕ್ತಿಶಾಲಿ ಪ್ರದರ್ಶನಕ್ಕೆ ಬಡವರು, ಅಮಾಯಕರು, ಬೀದಿ ಬದಿ ವ್ಯಾಪಾರಿಗಳೇ ಬೇಕಾ?